ಕೆಲಸ ತುಂಬ ದೊಡ್ಡ ಸವಾಲಿನ ಕೆಲಸ ಅಂತ ಹೇಳ್ತಾರೆ, ಯಾಕಂದ್ರೆ ಎಲ್ಲವನ್ನು ನೀವೇ ಹ್ಯಾಂಡ್ಲ್ ಮಾಡ್ತಿರ್ತೀರಲ್ಲ, ಅವ್ರಿಗೆ ಹೇಗೆ ಹ್ಯಾಂಡ್ಲ್ ಮಾಡಿದ್ರಿ ಅಂತ ಹೇಳಿ.
ಹೌದು ಮೇಡಮ್. ಆ್ಯಕ್ಚುಲಿ ಅದನ್ನು ಸೆಟಲ್ ನಾನು ಹ್ಯಾಂಡಲ್ ಮಾಡ್ತಾಯಿದ್ದೆ ಮೇಡಮ್. ಅದಕ್ಕಿಂತ ಮುಂದೆ ಪ್ರಿಪ್ರೇಷನ್ ಅಂತ ಬರುತ್ತಲ್ವಾ, ಅದಕ್ಕಿಂತ ಇದು ಒಂದು 5 ಡೇಸ್ ನಾವು ಸ್ಕ್ರಿಪ್ಟ್ ರೀಡಿಂಗ್ ಅಂತ ಮಾಡಿದ್ವಿ.
ಹ್ಮ್ ಹ್ಮ್
ಅಂದರೆ ಹೊಸಬ್ರು ಇರೋದ್ರಿಂದ ಆಫೀಸಲ್ಲಿ ಒಂದು 5 ದಿನ ಸ್ಕ್ರಿಪ್ಟ್ ರೀಡಿಂಗ್ ಅಂತ ಮಾಡಿದ್ವಿ. ಆಮೇಲೆ ಒಂದು 10 ಡೇಸ್ ವರ್ಕ್ಶಾಪ್ ಅಂತ ಮಾಡಿದ್ವಿ. ಸೊ ಇಲ್ಲಿ ಆಫೀಸಲ್ಲಿ ಎಲ್ಲರೂ ಆಗಲ್ಲಲ್ವ, ಅಂದರೆ ಬಹಳ ಜನ ಇದ್ರು. ಸೊ ಅವರು ಅಲ್ಲಿ ರಿಹರ್ಸಲ್ ಮಾಡ್ತಿದ್ರು, ಅಂದರೆ ಅಲ್ಲಿ ಸೆಟಲ್ ತೊಂದರೆ ಆಗ್ಬಾರ್ದು ಅಂತೇಳಿ.
ಹ್ಮ್ ಹ್ಮ್
ಆಮೇಲೆ ದಾವಣಗೆರೆಯಲ್ಲಿ, ಸಾರಿ ದಾವಣಗೆರೆ ಅಲ್ಲ, ದೇವನಹಳ್ಳಿಯಲ್ಲಿ ಒಂದು ಟೀಮ್ ಇದೆ.
ಹ್ಮ್
ಸೊ ಅವರು ಅಲ್ಲಿ ರಿಹರ್ಸಲ್ ಮಾಡ್ತಾಯಿದ್ರು.
ಹ್ಮ್
ಸೊ ಹಾಗಾಗಿ ಎಲ್ಲರೂ ಅವರು ಎಫರ್ಟಿಂದ ಇಲ್ಲಿವರೆಗೆ ಬಂದಿದೆ.
ಹ್ಮ್ ಸರ್, ಇನ್ನೂ ಗೊತ್ತಿಲ್ಲ ಯಾಕೆ ನೀವು ಅವ್ರನ್ನ ಸೆಲೆಕ್ಟ್ ಮಾಡಿದ್ರಿ ಅಂತ. ಇವತ್ತು Zee Kannada News ಮೂಲಕ ಅದನ್ನ ಏನಾದ್ರು ಸೀಕ್ರೆಟ್ ರಿವೀಲ್ ಮಾಡಬಹುದಾ ಅಂತ ಹೇಳಿ.
ಮೇಡಮ್, ಅವ್ರು ನೋಡಿರೋ ಸಾಫ್ಟ್ ಥರ ಇದಾಗುತ್ತೆ, ಬಟ್ ಇದರಲ್ಲಿ ಬೇರೆ ಥರ ಪ್ಲೇ ಮಾಡಿ ಸಾಫ್ಟ್ ಆ್ಯಂಡ್ ಇನ್ನೊಂದು ವಿಲನ್ ಅಂತ ನೀವು ಹೇಳಿದ್ರೆ, ಸೊ ಎರಡು ಯಾವ ಥರ ಇದು ಮಾಡಿದ್ರೆ ಅಂತ ಸ್ಕ್ರೀನಲ್ಲಿ ಅವ್ರು ಒಳ್ಳೆಯರ ಕೆಟ್ಟರ, ನೀವು ಕೆಟ್ಟರ ಅಂತ ಹೇಳಿದರೆ, ಬಟ್ ಅಲ್ಲಿ ಏನಿದೆ ಅಂತ ಸಿನಿಮಾದಲ್ಲಿ ನೋಡಿದರೆ ಗೊತ್ತಾಗುತ್ತೆ ಅದು.
ಹಾಂ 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 ಸರ್, ನಾವು ಈಗ ನಾನಾಗಲೇ ಹೇಳ್ತಾ ಇದ್ದೆ, ಈ ದೇವಿಗೆ ಸಂಬಂಧಪಟ್ಟಂಥದ್ದು ಅಥವಾ ದೇವ್ರಿಗೆ ಸಂಬಂಧಪಟ್ಟದ್ದು, ಯಾವುದೋ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು, ಲವ್ ಸ್ಟೋರಿ ಆಗಿರ್ಬೋದು, ತಂದೆ ಮಗನ ಬಾಂಧವ್ಯದ ಸಿನಿಮಾ ಆಗಿರ್ಬೋದು, ಸ್ನೇಹಕ್ಕೆ ಸಂಬಂಧಪಟ್ಟಂಥ ಸಿನಿಮಾ ಆಗಿರ್ಬೋದು, ಸಾಕಷ್ಟು ನೋಡಿದ್ದೀವಿ ಸರ್. ರೋಣ ಈ ಎಲ್ಲ ಸಿನಿಮಾಗಳಿಗೆ ಹೇಗೆ ವಿಭಿನ್ನವಾಗಿ ನಿಲ್ಲುತ್ತೆ ಅಂತ ಹೇಳಿ.
ಖಂಡಿತವಾಗ್ಲೂ ವಿಭಿನ್ನವಾಗಿ ನಿಲ್ಲುತ್ತೆ. ಯಾಕೆ ಇದು ವಿಭಿನ್ನವಾಗಿ ನಿಲ್ಲುತ್ತೆ ಅಂದರೆ, ಇವತ್ತಿನ ಸಮಾಜದಲ್ಲಿ ಈಗ ನಾವು ಒಂಥರ ಕೂಡು ಕುಟುಂಬಗಳನ್ನು ಕಡಿಮೆ ನೋಡ್ತಾ ಇದ್ದೇವೆ.
ಹ್ಮ್
ಎಲ್ಲ ಬಿಡಿ ಬಿಡಿಯಾಗಿ ಬದುಕುವ ಬದುಕುಗಳಾಗ್ಬಿಟ್ಟಿದೆ. ಇವತ್ತು ಗಂಡ ಹೆಂಡತಿ ಕೂಡ ಒಂದು ಮನೆಯಲ್ಲಿರೋದು ಕಷ್ಟದ ಪರಿಸ್ಥಿತಿಗಳಾಗಿದೆ ಈಗ. ಅಥವಾ ಇದ್ದರೂ ಕೂಡ ಆತ ಒಂದು ಟೈಮಲ್ಲಿ ಕೆಲಸಕ್ಕೆ ಹೋದರೆ ಈಕೆ ಇನ್ನೊಂದು ಟೈಮಲ್ಲಿ ಕೆಲಸಕ್ಕೆ, ಆ ಥರದ ಸಂಬಂಧಗಳನ್ನೇ ಕಳಚಿಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ.
ಹ್ಮ್
ಆದರೆ ಒಂದು ಹಳ್ಳಿ ಹೇಗಿತ್ತು, ಹೇಗಿರಬಹುದು, ಹೇಗಿರಬೇಕು, ಇಷ್ಟನ್ನು ಒಂದೇ ಸಿನಿಮಾದಲ್ಲಿ ನೋಡಲಿಕ್ಕೆ ಸಾಧ್ಯ ಇರುವಂಥದ್ದು ರೋಣ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಅಲ್ಲಿ ಓದಿಕೊಂಡಂಥ ಒಂದಷ್ಟು ಯುವಕರ ಗುಂಪು ಸಮಾಜವನ್ನು ತಿದ್ದಬೇಕು ಅನ್ನುವಂಥ ಆಲೋಚನೆಯಲ್ಲಿ ಹೋಗ್ತಾ ಇರುವಂಥದ್ದು ಒಂದು ಕಡೆ ನಡೀತಾ ಇದ್ದರೆ, ಕರಪ್ಟ್ ಮಾಡುವಂಥದ್ದು ಒಂದು ಗ್ಯಾಂಗ್ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಕರೆಕ್ಟ್ ಮಾಡುವಂಥ ಕೆಲಸವನ್ನು ಅವ್ರು ಮಾಡ್ತಾನೆ ಇರ್ತಾರೆ, ಕರೆಕ್ಟ್ ಮಾಡುವಂಥ ಕೆಲಸವನ್ನು ಇವರು ಮಾಡ್ತಾ ಇರ್ತಾರೆ.
ಹ್ಮ್
ಸೊ ಆ ನಡುವೆ ಅದರ ಜೊತೆಗೆ ಒಂದು ಸಣ್ಣ ಪ್ರೇಮ ಕಥೆನೂ ಇರಬೇಕಾಗ್ತದೆ.
ಹ್ಮ್
ಅದು ಎಲ್ಲೋ ಮನಸ್ಸಿಗೆ, ಆ ಯುವಕರ ಮನಸ್ಸಿಗೆ ತಟ್ಟುತ್ತೆ.
ಸರಿ, ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದೀರಾ, ಎಷ್ಟು ಹಾಡುಗಳಿದ್ದಾವೆ, ಎಷ್ಟು ಫೈಟ್ಗಳಿದ್ದಾವೆ, ಇಡೀ ಓವರ್ ಆಲ್ ತಾರಾ ಬಳಗ ಹೇಗಿದೆ, ನೀವು ಅವರನ್ನು ಸೆಲೆಕ್ಟ್ ಮಾಡಿದ್ದು ಹೇಗೆ?
ಆ್ಯಕ್ಚುಲಿ ಹೊಸಕೋಟೆ ಮೇಡಮ್, ಹೊಸಕೋಟೆ ಅಕ್ಕಪಕ್ಕ ಆಲ್ಮೋಸ್ಟ್ ಎಲ್ಲ 95% ಅಲ್ಲೇ ಶೂಟ್ ಮಾಡಿದ್ವಿ.
ಹ್ಮ್
ಆದಮೇಲೆ ಹೀರೋ ಮನೆ ಬೇಕಿತ್ತು, ಸೊ ಅದು ಇಲ್ಲಿ ರಾಮಹಳ್ಳಿಯಲ್ಲಿ 5 ಡೇಸ್ ಇದು ಮಾಡಿದ್ವಿ.
ಹ್ಮ್
ಕಂಠೀರವ ಸ್ಟುಡಿಯೋದಲ್ಲಿ ಒಂದಿನ ಶೂಟ್ ಮಾಡಿದ್ವಿ. ಆಲ್ಮೋಸ್ಟ್ ಹೊಸಕೋಟೆಯಲ್ಲೇ ಶೂಟ್ ಮಾಡಿದ್ವಿ ಮೇಡಮ್.
ಓಕೆ.
ಇದರಲ್ಲಿ 4 ಸಾಂಗ್ ಇದೆ, 5 ಫೈಟ್ ಇದೆ.
ಹಾಂ ಹಾಂ ಹಾಂ
ಸ್ಟಂಟ್ ಸಾಕರ್ ಅಂತೇಳಿ, ಆಮೇಲೆ ಟೈಗರ್ ಶಿವ ಅಂತೇಳಿ ಅದ್ಭುತವಾಗಿ ಮಾಡಿದ್ದಾರೆ ಮೇಡಮ್.
ಹ್ಮ್ ಹ್ಮ್
ಅಂದರೆ ಇವಾಗ ಹೊಸೂರು ಪಿಕ್ಚರ್ ಏನೋ ಮಾಡಬೇಕು, ದುಡ್ಡು ಕೊಟ್ಟಿದ್ದಾರೆ, ಆ ಥರ ಅವರು ಏನು ಕ್ರಿಯೇಟಿವಿಟಿ ಅದು ಬೇರೆ ಲೆವೆಲೇ ಕಾಣುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಈ ದೊಡ್ಡ ಪಿಕ್ಚರ್ ಮಾಡ್ತಾರಲ್ವ ದೊಡ್ಡ ಹೀರೋಸು, ಸೊ ಆ ಥರ ಫೀಲ್ ಆಗುತ್ತೆ.
ಹ್ಮ್ ಓಕೆ.
ನೋಡಿರ್ತಾರೆ ಟೀಸರಲ್ಲಿ ಯಾವ ಥರ ಇದೆ ಇದೆ ಅಂತ.
ಹೌದು.